Madiwala ಕೆರೆಯು ಸುಮಾರು 300 ವರ್ಷಗಳಷ್ಟು ಹಳೆಯದು ಎಂದು ತಿಳಿದುಬರುತ್ತದೆ. ಇದನ್ನು ಚೋಳ ವಂಶದವರು ನಿರ್ಮಿಸಿದರು ಎಂದು ಕೇಳಬಹುದು. ಈ ಮಡಿವಾಳ ಕೆರೆಯನ್ನು ಚೋಳರು ರಾತ್ರೋರಾತ್ರಿ ನಿರ್ಮಿಸಿದ್ದಾರೆ. ಈ ಕೆರೆಯನ್ನು ನೀರು ಕುಡಿಯಲು ಬಳಸುವಷ್ಟು ಶುದ್ಧವಾಗಿತ್ತು. ಆದರೆ ಇದು ಹೆಚ್ಚು ಕಾಲ ಶಾಶ್ವತವಾಗಿ ಉಳಿಯಲಿಲ್ಲ. ಕಾಲಕ್ರಮೇಣ ಈ ಕೆರೆ ಹಾಗೂ ಸರೋವರಗಳಿಗೆ ಕೈಗಾರಿಕಾ ತ್ಯಾಜ್ಯಗಳು ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಂದ ಬರುವಂತಹ ಒಳಚರಂಡಿ ತ್ಯಾಜ್ಯಗಳು ಹಾಗೂ ಅನೇಕ ತ್ಯಾಜ್ಯಗಳಿಂದ ಕೆರೆಯು ಕಲುಷಿತಗೊಂಡಿದೆ. 2008ರಲ್ಲಿ ಈ ಕೆರೆಯನ್ನು ಕರ್ನಾಟಕ ಸರ್ಕಾರದ ಆದೇಶದ ಮೇರೆಗೆ ಸ್ವಚ್ಛಗೊಳಿಸಲಾಗಿದೆ. ಇಂದು ಈ ಮಡಿವಾಳ ಕೆರೆಯು ಅಲ್ಲಿನ ಸುತ್ತಮುತ್ತಲಿನ ಜನರಿಗೆ ಮತ್ತು ಪ್ರವಾಸಿಗರಿಗೆ ಆಕರ್ಷಣೀಯ ಸ್ಥಳವಾಗಿದೆ. ಅದಷ್ಟೇ ಅಲ್ಲದೆ ಈ ಕೆರೆಯು ಬೆಂಗಳೂರಿನ ದೊಡ್ಡ ಕೆರೆಗಳಲ್ಲಿ ಒಂದಾಗಿದ್ದು 114.3 ಹೆಕ್ಟೇರ್ ಪ್ರದೇಶವನ್ನು ಒಳಗೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಈ ಕೆರೆಗೆ ಹೊಸ ರೂಪವನ್ನು ನೀಡಲಾಗಿದೆ. ಸುತ್ತಮುತ್ತಲಿನ ಹಸಿರು, ಸೌಮ್ಯವಾದ ಗಾಳಿ ಬೀಸುತ್ತದೆ. ಇದಿಷ್ಟೇ ಅಲ್ಲದೆ ಈ ಸ್ಥಳದಲ್ಲಿ ಅನೇಕ ವಲಸೆ ಹಕ್ಕಿಗಳನ್ನು ನೋಡಬಹುದು. ಸಂಜೆಯ ಸಮಯದಲ್ಲಿ ಸೂರ್ಯಾಸ್ತದ ನೋಟವು ಅದ್ಭುತವಾಗಿ ಕಾಣಿಸುತ್ತದೆ. ಹಾಗೆ ಸಮಯವನ್ನು ಕಳೆಯಲು ಉತ್ತಮವಾದ ಜಾಗವಿದೆ. ಮಕ್ಕಳ ಉದ್ಯಾನವನವು ಚಿಕ್ಕ ಮಕ್ಕಳನ್ನು ಬಿಡುವಿಲ್ಲದಂತೆ ಮನರಂಜನೆಗಾಗಿ ಇರಿಸುತ್ತದೆ. ಈ ಮಡಿವಾಳ ಕೆರೆಯು ಅನೇಕ ರೀತಿಯ ಚಿತ್ರ ವಿಚಿತ್ರವಾದ ಪಕ್ಷಿಗಳನ್ನು ತನ್ನತ್ತ ಸೆಳೆಯುತ್ತದೆ. ಇದು ವಿಧ ವಿಧವಾದ ವಲಸೆ ಹಕ್ಕಿಗಳಿಗೆ ನೆಲೆಯಾಗಿದೆ. ಈ ಕೆರೆಯ ಮಧ್ಯಭಾಗದಲ್ಲಿ ಒಂದು ಸುಂದರವಾದ ದ್ವೀಪ ಕಂಡುಬರುತ್ತದೆ. ಈ ದ್ವೀಪವು ಅನೇಕ ವಲಸೆ ಹಕ್ಕಿಗಳಿಗೆ ನೆಲೆಯಾಗಿದೆ. ಸ್ಪಾಟ್ಬಿಲ್ಸ್, ಪೆಲಿಕಾನ್ಸ್ ಈ ಪಕ್ಷಿಯು ಸರೋವರದಲ್ಲಿ ಕಂಡುಬರುವ ಅತ್ಯಂತ ಜನಪ್ರಿಯ ಪಕ್ಷಿಗಳಲ್ಲಿ ಒಂದಾಗಿದೆ. ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳುಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಕ್ಕಿಗಳು ಸರೋವರಗಳಿಗೆ ವಲಸೆ ಬರುತ್ತವೆ. ಅಲ್ಲಿ ಬರುವಂತಹ ಪೆಲಿಕಾನ್ ಹಕ್ಕಿಗಳು ತಮ್ಮ ಆಹಾರಕ್ಕಾಗಿ ಮೇಲಿನಿಂದ ಕೆಳಕ್ಕೆ ಧುಮುಕುವುದು ಮತ್ತು ಮೀನುಗಳನ್ನು ಹಿಡಿಯುವುದನ್ನು ನೋಡಲು ಸಂತೋಷವಾಗುತ್ತದೆ. ಸರೋವರದಲ್ಲಿ ಇಂಡಿಯನ್ ರಾಬಿನ್, ತೇಲುವ ಪೆಲಿಕನ್ ಹೀಗೆ ಅನೇಕ ರೀತಿಯ ಪ್ರಭೇದಗಳು ಕಂಡುಬರುತ್ತವೆ.
ಈ ಹಕ್ಕಿಗಳೊಂದಿಗೆ ಬೆಳ್ಳಕ್ಕಿಯನ್ನು ಸಹ ಇಲ್ಲಿ ಕಾಣಬಹುದಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕೆಲವು ಪಕ್ಷಿಗಳು ಕಾಣೆಯಾಗಿವೆ. ಸರೋವರಗಳಿಗೆ ಬರುವ ಹಕ್ಕಿಗಳ ಕುಸಿತಕ್ಕೆ ಮತ್ತೊಂದು ಕಾರಣವೇನೆಂದರೆ ನಗರದಲ್ಲಿ ಹೆಚ್ಚಿದ ಮಾನವನ ಚಟುವಟಿಕೆಯಿಂದಾಗಿ ತೊಂದರೆಗೆ ಒಳಗಾಗುತ್ತಿದೆ. Madiwala ಕೆರೆಯಲ್ಲಿ ಅನೇಕ ರೀತಿಯ ಪೆಲಿಕನ್ ಹಕ್ಕಿ ಮತ್ತು ಬೆಳ್ಳಕ್ಕಿಗಳು ಕಂಡುಬರುತ್ತವೆ. ಅಷ್ಟೇ ಅಲ್ಲದೆ ಅನೇಕ ಮೀನುಗಳನ್ನು ಸಹ ಇಲ್ಲಿ ಕಾಣಬಹುದು. ಪೊದೆಗಳು ಮತ್ತು ಮರಗಳಲ್ಲಿ ಸಾಮಾನ್ಯವಾಗಿ ಬಿಳಿ ಗಂಟಲಿನ ಮಿಂಚುಳ್ಳಿಯಂತಹ ಪಕ್ಷಿಗಳನ್ನು ಕಾಣಬಹುದು. ಅವು ಹೆಚ್ಚಾಗಿ ಮರದ ಪೊಟರೆಗಳಲ್ಲಿ ವಾಸಿಸುತ್ತವೆ. ಈ ಹಕ್ಕಿಗಳು ಒಂದು ರೀತಿಯಲ್ಲಿ ಕಂದು ಬಣ್ಣದ ಕಿರೀಟವನ್ನು ಹೊಂದಿರುತ್ತವೆ. ಈ ಬಿಳಿಗಂಟಲಿನ ಹಕ್ಕಿಗಳು ಸಾಮಾನ್ಯವಾಗಿ ಕೀಟಗಳನ್ನು, ಸಣ್ಣ ಪುಟ್ಟ ಹಕ್ಕಿಗಳನ್ನು ಇವು ಬೇಟೆಯಾಡುತ್ತವೆ. ಕೆರೆಯಲ್ಲಿನ ಮಾಲಿನ್ಯ ಹಾಗೂ ಕೆರೆಯಲ್ಲಿನ ವಿಷಕಾರಿ ಅಂಶಗಳಿಂದ ವಿವಿಧ ರೀತಿಯ ಹಕ್ಕಿಗಳು ವಲಸೆ ಬರುವುದು ಸಹ ಇತ್ತೀಚೆಗೆ ಕಮ್ಮಿಯಾಗಿದೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಈ ಪ್ರದೇಶದಲ್ಲಿ ಬೋಟಿಂಗ್ ಅನ್ನು ನಿಷೇಧಿಸಲಾಗಿದೆ. ಹೆಚ್ಚಿನ ಪ್ರವಾಸಿಗರು ಬೋಟ್ನಲ್ಲಿ ಬಂದು ಮೋಜು ಮಸ್ತಿಯನ್ನು ಮಾಡುವುದು, ಕಸಗಳನ್ನು ಎಸೆಯುವುದು ಇತ್ಯಾದಿ ಕಾರಣಗಳಿಂದ ಬೋಟ್ ವ್ಯವಸ್ಥೆಯನ್ನು ಸ್ಥಗಿತಗೊಳಿಸಲಾಗಿದೆ.